ಹುಬ್ಬಳ್ಳಿಯ ವರೂರಿನ ನವಗ್ರಹ ತೀರ್ಥ ಕ್ಷೇತ್ರದಲ್ಲಿ ನಿರ್ಮಿಸಿರುವ ನಾನ್ನೂರ ಐದು ಅಡಿ ಎತ್ತರ ಸುಮೇರು ಪರ್ವತವನ್ನು ಉಪರಾಷ್ಟ್ರಪತಿ ಜಗದೀಪ್ ಧನ್ಕರ್ ಉದ್ಘಾಟಿಸಿದರು. ಈ ವೇಳೆ ರಾಜ್ಯಪಾಲ ಥಾವರ್ಚಂದ್ ಗೆಹ್ಲೋಟ್, ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ, ಧರ್ಮಸ್ಥಳದ ಧರ್ಮಾಧಿಕಾರಿ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆ, ಶ್ರೀ ಗುಣಧರನಂದಿ ಮುನಿ ಮಹಾರಾಜರು ಸೇರಿದಂತೆ ಹಲವರು ಉಪಸ್ಥಿತರಿದ್ದರು. ಈ ನಾನ್ನೂರ ಐದು ಅಡಿ ಎತ್ತರದ ಸುಮೇರು ಪರ್ವತ ಹದಿನಾರು ಮಹಡಿ ಹೊಂದಿದ್ದು, ಪ್ರತಿ ಮಹಡಿಯಲ್ಲಿ ತೀರ್ಥಂಕರರ ಜೀವನ ಚರಿತ್ರೆ ಮತ್ತು ಅವರ ಮೂರ್ತಿಗಳನ್ನು ಸ್ಥಾಪಿಸಲಾಗಿದೆ.
Now I request.
Jagdeep Dhankhar, ಹನ್ನೆರಡು ವರ್ಷಗಳಿಗೊಮ್ಮೆ ನಡೆಯುವ ಮಹಾಮಸ್ತಕಾಭಿಷೇಕವು ಜೈನ ಧರ್ಮದ ಪ್ರಾಚೀನತೆಯನ್ನು ತಿಳಿಸುತ್ತದೆ. ಅಹಿಂಸೆ ಜೈನ ಧರ್ಮದ ಪ್ರಮುಖ ತತ್ವವಾಗಿದ್ದು, ತನ್ನದೇ ಆದ ಸಾಂಸ್ಕೃತಿಕ ಇತಿಹಾಸವನ್ನು ಒಳಗೊಂಡಿದೆ. ಇಂದಿನ ಮಕ್ಕಳು ಮತ್ತು ಯುವಜನತೆಗೆ ಆಧ್ಯಾತ್ಮಿಕತೆಯ ಬಗ್ಗೆ ಅರಿವು ಮೂಡಿಸುವ ಅಗತ್ಯವಿದೆ ಎಂದರು.
Seen it when the nation along with the world faced COVID challenge. The three jewels, Ahimsa, Aparigraha and Anekantavad, these are not just words.
को अंगीकार कर
ಥಾವರ್ಚಂದ್ ಗೆಹ್ಲೋಟ್, ಜೈನ ಧರ್ಮ ಶಾಂತಿಯ ಪ್ರತಿರೂಪವಾಗಿದ್ದು, ಧರ್ಮ ರಕ್ಷಣೆ ಮತ್ತು ಶಾಂತಿಗಾಗಿ ನಾನ್ನೂರ ಐದು ಅಡಿ ಎತ್ತರದ ಸುಮೇರು ಪರ್ವತ ನಿರ್ಮಿಸಲಾಗಿದೆ ಎಂದರು.
कार्यक्रम में मेरे विचार व्यक्त किए थे। मैं समय की मर्यादा को ध्यान में रखते हुए ज्यादा कुछ कहने की बजाय पूज्य गुरु भगवंतों के आशीर्वाद की कामना करता हूं और आप सभी को के प्रति आभार व्यक्त करते हुए मेरी वाणी को विराम देता हूं।
ಪ್ರಹ್ಲಾದ್ ಜೋಶಿ, ಇಪ್ಪತ್ಮೂರು ತೀರ್ಥಂಕರರ ಸ್ಮರಣೆ ಮತ್ತು ಜೈನ ಧರ್ಮದ ಬಗ್ಗೆ ತಿಳಿಸುವ ಧಾರ್ಮಿಕ ಕೇಂದ್ರವಾಗಿ ಸುಮೇರು ಪರ್ವತವನ್ನು ನಿರ್ಮಿಸಲಾಗಿದೆ. ಈ ಐತಿಹಾಸಿಕ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದು ಸಂತಸ ತಂದಿದೆ ಎಂದರು.
ಇಪ್ಪತ್ಮೂರು ತೀರ್ಥಂಕರರ ನಂತರ ವರ್ಧಮಾನರು ಕೊನೆಯ ಮಹಾವೀರ ವರ್ಧಮಾನ ಮಹಾವೀರರು ಮನೆ ಕೊನೆಯ ತೀರ್ಥಂಕರಾಗಿ ಜೈನ ಸಮುದಾಯದ ಜೈನ ಧರ್ಮದ ಆಚಾರ ವಿಚಾರಗಳನ್ನ ಬಿತ್ತರಿಸುವಂಥ ಒಂದು ಸುಪ್ರಸಿದ್ಧ ಧಾರ್ಮಿಕ ಕೇಂದ್ರವಾಗಿ ಇದು ಪರಿವರ್ತನೆ ಹೊಂದಿದೆ.
ವೀರೇಂದ್ರ ಹೆಗ್ಗಡೆ, ನಾನ್ನೂರ ಐದು ಅಡಿ ಎತ್ತರದ ಸುಮೇರು ಪರ್ವತ ನಿರ್ಮಿಸುವುದು ಶಿರಸಿ ಗುಣಧರನಂದಿ ಮುನಿ ಮಹಾರಾಜರ ಕನಸಾಗಿತ್ತು. ತೀರ್ಥಂಕರರ ಬಗ್ಗೆ ಮಾಹಿತಿ ನೀಡುವ ಉದ್ದೇಶದಿಂದ ಇದನ್ನು ನಿರ್ಮಿಸಲಾಗಿದೆ ಎಂದರು.
Such great numbers for every single person who is present here today. I extend my most humble welcome to each one of you for this momentous occasion of inauguration of huge four hundred five feet tall Sumer Parvat at this